ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಕೆಪಿ ಅಗ್ರಹಾರ ವಾರ್ಡಿನಲ್ಲಿ ಮತದಾನದ ವೇಳೆ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಿದ ಚಿತ್ರಣ ಕಂಡುಬಂದಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಡಿ ಭಾಸ್ಕರ್ ಅವರು ಮಾತನಾಡಿ, ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿಯವರನ್ನು ಹೆಚ್ಚಿನ ಮತಗಳಿಂದ ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದರು.
ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರ ರೂಪಾಯಿ ಬರೋ ಫ್ರೀ ಕೊಡುತ್ತೆ. ಮತ್ತು ಇನ್ನೊಂದು ಖುಷಿ, ಬಸ್ಸು ಫ್ರೀ. ಎಲ್ಲೋ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು, ಏನೋ ಹೋಗ್ಬೇಕಂತ ಒಂದು ಯಜಮಾನ್ರ ಹತ್ತಾಗಲಿ ತಾಯಿ ತಂದೆ ಕಾಸು ಕೇಳೋಕ್ಕೆ ಬೇಜಾರು ಇರುತ್ತೆ ಇಲ್ವೋ, ಖುಷಿ ಒಳಗೆ ನಮ್ಮ ಸರ್ಕಾರ ಇವತ್ತು ಫ್ರೀ ಇದೆ ಅಂತ ಆನಂದವಾಗಿ ಬಸ್ ಹತ್ತು ಹೋಗ್ತಾರೆ, ಅದು ಒಂದು ಖುಷಿ ಇದೆ. ಮತ್ತು ಅಕ್ಕಿ ಕಾಸು ಒಬ್ರಿಗೆ ನೂರ ಎಪ್ಪತ್ತು ರೂಪಾಯಿ ಥರ ಕೊಡ್ತಾರೆ, ಅದು ಖುಷಿ ಇದೆ. ಮತ್ತು ಎಲ್ಲದಕ್ಕಿಂತ ಎಷ್ಟೋ ಮನೆ ಒಳಗೆ ಕರೆಂಟ್ ಬಿಲ್ ಕಟ್ಟಿದ್ರೆ ಕರೆಂಟ್ ಕಿತ್ತಾಕ್ಬಿಡ್ತಾಯಿದ್ರು.
ನಾವು ಲಕ್ಷ್ಮಣ
ಇವತ್ತು ಅವ್ರು ಆನಂದವಾಗಿ ಖುಷಿಯಾಗಿದ್ದಾರೆ. ಕರೆಂಟ್ ಫ್ರೀ, ಆಮೇಲೆ ಎರಡು ಸಾವಿರ ರೂಪಾಯಿ ಫ್ರೀ, ಬಸ್ಸು ಫ್ರೀ, ಅಕ್ಕಿ ಕಾಸು ಮತ್ತು ವಿದ್ಯಾವಂತರಿಗೆ ಅದೊಂದು ಐದು ಯೋಜನೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಅದರಿಂದ ಯಶಸ್ವಿ ಆಗಿದೆ, ಅದು ಎಲ್ಲರಿಗೂ ಖುಷಿಯಾಗಿದ್ದಾರೆ. ಮತ್ತು ಇನ್ನೊಂದು ಯೋಜನೆ ಬೇರೆ ಬಿಟ್ಟಿದ್ದಾರೆ ಈಗ ಒಂದು ಲಕ್ಷ ಕೊಡೋದು. ಇದು ಒಂದು ಎರಡು ಸಾವಿರ, ಅದು ಹನ್ನೆರಡು ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ, ಹತ್ತುವರೆ ಸಾವಿರ ರೂಪಾಯಿ ಸಿಗುತ್ತೆ ಪ್ರತಿ ತಿಂಗಳಿಗೆ. ಒಂದನೇ ತಾರೀಕು ಆದರೆ ಪ್ರತಿ ತಿಂಗಳು ಹೆಣ್ಮಕ್ಳ ಖಾತೆಗೆ ಬ್ಯಾಂಕ್ ಒಳಗೆ ಟಕ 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 ಅಂತ ಹೋಗಿ ಬೀಳುತ್ತೆ. ಭಾರಿ ಆನಂದವಾಗಿದ್ದಾರೆ. ಈ ಸತಿ ನಮ್ಮ ವಿಜಯನಗರ ಕ್ಷೇತ್ರ ಎಂ ಕೃಷ್ಣಪ್ಪರು ಮತ್ತು ಗೋವಿಂದರಾಜನಗರ ಕ್ಷೇತ್ರದ ಪ್ರಿಯಾ ಕೃಷ್ಣ ಅವರು, ಇವರು ಇಬ್ಬರಿಂದ ಸೇರಿ ಮತ್ತು ಪ್ರದೀಪ್ ಅವರು, ಇವರು ಹಿಂದೆ ಸೇರಿ ಮತ್ತು ಎಂಟು ಕ್ಷೇತ್ರದೊಳಗೆ ಹೆಣ್ಮಕ್ಳು ಆನಂದವಾಗಿ ಕಾಂಗ್ರೆಸ್ಗೆ ಸೌಮ್ಯರೆಡ್ಡಿಗಾಗಿ ಗೆಲ್ಲಿಸ್ಬೇಕಂತ ಭಾರಿ ಖುಷಿಯಾಗಿದ್ದಾರೆ. ಈ ಸತಿ ಸೌಮ್ಯರೆಡ್ಡಿ ಗೆದ್ದಿದ್ರೆ ನಮ್ಮ ಪಾರ್ಲಿಮೆಂಟಲ್ಲಿ ಕರ್ನಾಟಕ ಬಗ್ಗೆ ಮಾತಾಡೋಕೆ ಒಂದು ಹೆಣ್ಮಗಿದೆ ಅಂತ ಟೇಬಲ್ ತಟ್ಟಿ ಕೇಳೋಕ್ಕೆ ಒಬ್ಬರು ಹೆಣ್ಮಗಿದ್ದಾರಂತ. ಅವರು ಪ್ರಿಯಾ ಸೌಮ್ಯರೆಡ್ಡಿ ಗೆದ್ದರೆ ಅದು ಸೋಮಾರೆಡ್ಡಿಗಿನ್ನ ನಮ್ಮ ಎಂ ಕೃಷ್ಣಪ್ಪರು ಮತ್ತು ಪ್ರಿಯಾ ಕೃಷ್ಣ ಗೆದ್ದಂಗೆ ನಮ್ಮ ಕ್ಷೇತ್ರದೊಳಗೆ. ಅದು ಆನಂದವಾಗಿ ಹೆಣ್ಮಕ್ಳು ಖುಷಿಯಾಗಿ ಹೋಗಿ ಓಟ್ ಹಾಕ್ತಾಯಿದ್ದಾರೆ ಸರ್. ಯಾರನ್ನ ಕೇಳಿ, ನೀವೇ ಬೇಕಾದರೆ ಕೇಳಿ, ಆನಂದವಾಗಿ ನಗು ನಗುತ್ತಾ ಹೋಗಿ ಓಟ್ ಹಾಕ್ಬಿಟ್ಟು ಬರ್ತಾರೆ ಕಾಂಗ್ರೆಸ್ಗೆ. ಯಾಕಂದರೆ ಕಾಂಗ್ರೆಸ್ ಅವ್ರು ಕೊಟ್ಟಿರೋ ಗ್ಯಾರಂಟಿನ ಯಾಮಾರಿಸಿಲ್ಲ, ಚೊಂಬು ಮಾಡಿಲ್ಲ, ಅವ್ರು ಹೇಳಿದ್ದನ್ನು ನಡ್ಕೊಂಡಿದ್ದಾರೆ. ಈ ಒಂದು ಲಕ್ಷ ಪಾರ್ಲಿಮೆಂಟಲ್ಲಿ ನಮ್ಮ ಸರ್ಕಾರ ಬಂದರೆ ಮೊದಲನೇ ಕೆಲಸ ಒಂದು ಲಕ್ಷ ಹಾಕೋದೇ ಕೆಲಸ ಸರ್. ಸರ್ ನೋಡ್ತಾರೆ ಹೆಣ್ಮಕ್ಳು ಆ ಕಡೆ ನೋಡಿ ಬರ್ತಾ ಇದ್ದಾರೆ ನೋಡಿ, ಅವ್ರ ಮಕ್ಕದೊಳಗೆ ನೋಡಿ ಓಟ್ ಹಾಕೋಕೆ ಹೋಗ್ತಾರೆ ನೋಡಿ, ಏನು ಖುಷಿ ನೋಡಿ ಅವ್ರಿಗೆ, ಏನು ಆನಂದವಾಗಿ ಬಂದು ಓಟ್ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ನಾನು ಸುಮ್ಮನೆ ಕೇಳಿದೆ, ನಾನೇ ಜನರಲ್ ಅವರ ಬಸ್ಸು ಫ್ರೀ, ತಿನ್ನೋದು ಫ್ರೀ, ಅದರಿಂದ ನಾವು ಆನಂದವಾಗಿ ಹಾಕ್ಬಿಟ್ಟು ಬರ್ತಂದ್ರೆ ಅವ್ರ ಬಾಯಿ ತುಂಬ ಹೇಳ್ಬಿಟ್ಟು ಬರ್ತಾರೆ.
ಹೇಗೆ ಓಟ್ ಹಾಕ್ತಾರೆ?
ಒಬ್ರಿಬ್ರು ಹೇಳೋಕ್ಕಾಗ್ತಾಯಿಲ್ಲ, ಮಿಕ್ಕಿದವರೆಲ್ಲ ಆನಂದವಾಗಿ ಹೆಣ್ಮಕ್ಳು ಹೋಗಿ ಓಟ್ ಹಾಕ್ತಾರೆ. ನೈಂಟಿ ಪರ್ಸೆಂಟ್ ಹೆಣ್ಮಕ್ಳು ಕಾಂಗ್ರೆಸ್ ಪಕ್ಷಕ್ಕೆ ಸಂತೋಷವಾಗಿ ಓಟ್ ಹಾಕ್ಬಿಟ್ಟು ಬರ್ತಾರೆ.
ನಮ್ಮ ಪ್ರಕಾರ ಹದಿನೈದು ಹದಿನೈದು ಸೀಟ್ ಮೇಲೆ ಹೊಡಿತಾರೆ ಸರ್.
ಹದಿನೈದು ಸೀಟ್ ಮೇಲೆ ಹೊಡಿತೀವಿ ಸರ್, ಹೊಡಿತೀವಿ.
ಕಾಂಗ್ರೆಸ್ ಹದಿನೈದು ಸೀಟ್ ಮೇಲೆ ಹೊಡಿತಾರೆ.
ಯಾಕಂದರೆ ಬದಲಾವಣೆ ಮಾಡಲೇಬೇಕಾಗುತ್ತೆ. ಯಾಕಂದರೆ ಇವತ್ತು ಭಾರಿ ಕಷ್ಟದೊಳಗಿದೆ. ಅದರಿಂದ ಹೆಣ್ಮಕ್ಳು ಎಲ್ಲ ಖುಷಿ ಒಳಗಿದೆ. ಬೇಕಾದ್ರೆ ನೋಡಿ, ನಮ್ಮ ತಾಯಿ ಇದ್ದಾರೆ ಇಲ್ಲಿ, ಹೆಣ್ಮಗು ಕೇಳಿ. ಎರಡು ಸಾವಿರ ರೂಪಾಯಿ ಫ್ರೀ, ಅಕ್ಕಿ ಫ್ರೀ, ಬಸ್ಸು ಫ್ರೀ. ನೀವು ಹೆಣ್ಮಕ್ಳು ನಮ್ಮ ತಾಯಿ ನಮ್ಮ ತ ಅಕ್ಕ ತಂಗಿದ್ರೆಲ್ಲ ಇದ್ದಾರಲ್ಲ, ಕೇಳಿ ಒಂದು ಸತಿ ನೀವು. ನಾವು ಹೇಳಿದ್ರೆ ಅದು ಒಂಥರ, ನೀವೇ ಹೋಗಿ ಕೇಳಿ ಮನೆ ಮನೆಗೆ. ಕೆ ಪಿ ಅಗ್ರಹಾರದೊಳಗೆ ಅನ್ನೋದು ಈ ಸತಿ ಚೇಂಜ್ ಆಗ್ಬಿಟ್ಟಿದೆ. ಫುಲ್ ಆರಾಮಾಗಿ ಖುಷಿಯಾಗಿದ್ದಾರೆ. ಮತ್ತು ಎಲ್ಲ ಕ್ಷೇತ್ರದೊಳಗೆ ಅಷ್ಟೇ. ಒಂದು ಒಂದು ಕಡೆ ನಾನೇ ರೌಂಡ್ ಹೋಗಿ ಬಂದಿದ್ದೀನಲ್ಲ, ಆನಂದವಾಗಿ ಆಗ್ತಾಯಿದ್ದಾರೆ.
ಹೌದಾ?
ಯಾರೇ ಇರಲಿ, ನಮ್ಮ ಭಾರತ ದೇಶದೊಳಗೆ ಒಂದು ಓಟು ವೇಸ್ಟ್ ಮಾಡಿಕೂಡ್ದು. ಯಾಕಂದರೆ ನಮ್ಮ ಹಕ್ಕನ್ನು ಕಾಪಾಡಿಸ್ಕೊಳ್ಳಿ.
ಚಲಾಯಿಸ್ಬೇಕು,
ದಯವಿಟ್ಟು ಯಾರೇ ಇರಲಿ, ಗಂಡಸರಾಗಲಿ ಹೆಂಗಸಾಗಲಿ, ಓಟನ್ನ ಎಷ್ಟೇ ಕೆಲಸ ಆದರೂ ಬಂದು ನೀವು ಮತ ನೀಡಿ ಅದನ್ನು.
ಚಲಾಯಿಸ್ ಚಲಾಯಿಸ್ಬೇಕು.
ಯಾಕಂದರೆ ವೇಸ್ಟ್ ಮಾಡಿದ್ರೆ ನಾವು ಭಾರತದವರು ಇಲ್ಲ ಅಂತ ಪ್ರೂವ್ ಆಗುತ್ತೆ. ನಮ್ಮ ಓಟ್ನ ವೇಸ್ಟ್ ಮಾಡಬೇಕು. ಸಿಟಿಜನ್ ಬರೋಕ್ಕಾಗ್ದಿರೋರ್ಗೆ ಕೆಲವ್ರಿಗೆ ಗಾಡಿ ಕಳಿಸ್ತಾ ಇದ್ವಿ.
ಗಾಡಿ ಗಾಡಿ ಬರ್ತಾ ಇದೆ.
ಕೆಲವ್ರಿಗೆ ಸರ್ಕಾರನೇ ಬಂದ್ಬಿಟ್ಟು ಏನಾಗಿದೆ, ಎಪ್ಪತ್ತೆಂಬತ್ತು ವರ್ಷ ಹ್ಯಾಂಡಿಕ್ಯಾಪ್ಸರ್ಗೆ ಸರ್ಕಾರನೇ ಮನೆ ಸ್ಪಾಟ್ಗೆ ಹೋಗಿ Vote ಹಾಕೋ ಥರ, ಇಲ್ಲ ಸ್ಪಾಟ್ಗೆ ಹೋಗಿ ಬೂತ್ ತಗೊಂಡೋಗಿ ಓಟ್ ಹಾಕೋ ಥರ ಮಾಡಿದ್ವಿ, ಹಾಕಿದ್ದಾರೆ, ಸರ್ಕಾರ ಮಾಡಿದೆ.
ಆಮೇಲೆ wheel chair wheel chair wheel chair.
ಈಗಾಗಲೇ ನಮ್ಮ ಮಾಡುವೊಳಗೆ ಒಂದು ಹತ್ತು ಹನ್ನೆರಡು ಜನಕ್ಕೆ ಮಾಡಿದ್ವಿ ಆ ಥರ. ತೀರಾ ವಿಧಿ ಇಲ್ಲ ಅಂದರೆ ನಡೆಯೋಕ್ಕಾಗ್ದಿರೋರ್ಗೆ ನಾವೇ ಹೋಗ್ತೀವಿ, ನಮ್ಮ ಸ್ಕೂಟ್ರ್ ಕರ್ಕೊಂಡು ಬಂದು ಸೇವೆ ಮಾಡಿ ಓಟ್ ಹಾಕ್ಸ್ತೀವಿ ನಾವು.
ಇದು ದೇಶದ ಇವತ್ತು ಏನು ಪ್ರಗತಿ ಕಡೆ ಹೋಲಿಸಿ ನೋಡಿದಾಗ, ಇದಕ್ಕೆ ಸಾಕ್ಷಿಯಾಗಿ ಇವತ್ತು ನಮ್ಮ ಮತದಾನ ಕಡೆ ನಾವು ತಿರುಗಿ ನೋಡಿದಾಗ, ಏನು ಜನಗಳು ವರ್ಕಿಂಗ್ ಡೇಸ್ನಲ್ಲಿ ಎಲೆಕ್ಷನ್ ಡೇಟ್ ಬಂದಾಗ ಅವರವರ ದಿನನಿತ್ಯ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ಮತದಾನ ನಡೀತಾ ಇದೆ. ಏನಿವಾಗ ಒಂದು ಮೂವತ್ತು ಪರ್ಸೆಂಟ್ ಮತದಾನ ಆಗಿರ್ಬೋದು ಅನ್ಕೋತೀವಿ. ಯಾಕಂದರೆ ಅಂಥ ಇಲ್ಲಿನ ಬಿಸಿಲಿನ ತಾಪಮಾನವೂ ಸಹ ಜನಗಳನ್ನ ಈಚೆ ಬರೋಕ್ಕೆ ಬಿಡ್ತಾ ಇಲ್ಲ. ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಏನೋ ಒಂದು ಅರವತ್ತೈದು ಎಪ್ಪತ್ತು ಪರ್ಸೆಂಟ್ ಆಗ್ಬೋದು ಅಂತ ಇದೆ. ಆದರೆ ಒಂದು ಮಾತು ಸತ್ಯ, ಜನ ತುಂಬ ನೊಂದಿದ್ದಾರೆ. ಯಾಕೆ ಅಂದರೆ ಇವತ್ತಿನ ಪರಿಸ್ಥಿತಿ, ಬೆಲೆಗಳು ಹೇಗೆ ಬಿಸಿಲು ಏರ್ತಾ ಇದೆಯೋ ಆ ಥರ ತಾಪಮಾನವಾಗಿ ಏರ್ತಾ ಇದೆ. ಜನಗಳ ಕಷ್ಟ ತುಂಬ ಕಷ್ಟಕರವಾಗಿದೆ. ತುಂಬ ಯೋಚಿಸಿ ಮತದಾನ ಮಾಡ್ತಾ ಇದ್ದಾರೆ. ಅದು ಒಂದು ನಿಧಾನಗತಿಗೆ ಕಾರಣ ಅಂತ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಹಿರಿಯ ನಾಯಕರು ಇಲ್ಲಿನ ಭಾಸ್ಕರ್ ಅವರು ನಮ್ಮ ಎರಡು ಮಾತನಾಡ್ತಾರೆ, ಕೇಳ್ಕೊಳ್ಳಿ.